ಇರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಮುಖ್ಯೋಪಾಧ್ಯಾಯರೇ, ಎಸ್ ಡಿ ಎಂ ಸಿ ಸದಸ್ಯರುಗಳೇ, ಸಹೋದ್ಯೋಗಿ ಮಿತ್ರರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಹತ್ತನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಎಂಟು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳೇ ಹಾಗೂ ಬೋಧಕೇತರ ಸಿಬ್ಬಂದಿಯವರೇ, ಅಡಿಗೆಯವರೇ, ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದ ನಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಅಕ್ಕಿಯೊಳಗಡೆಗೆ ಅನ್ನ ಮಾಡ್ಬೇಕಂತ ಮೊದಲು ಕನ್ನಡದಲ್ಲಿ ಯಾರು ಅಂತ ಯಾರಿಗೆ ಗೊತ್ತಿಲ್ಲ. ಅಕ್ಷರಗಳನ್ನು ಇದೇ ರೂಪದಲ್ಲಿ ಬರೀಬೇಕಂತ ಹೇಳ್ಕೊಟ್ಟವನು ಯಾರು ಅಂತಂದು ಗೊತ್ತಿಲ್ಲ. ಜಗತ್ತಿಗೆ ಅನೇಕ ಜನರ ಅನೇಕ ಮಹನೀಯ ವ್ಯಕ್ತಿಗಳ ಕೊಡುಗೆ ಇದೆ. ಅದನ್ನು ಯಾರ್ಯಾರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಮಗೆ ಲೆಕ್ಕಕ್ಕೆ ಸಿಗದೇ ಇರತಕ್ಕಂಥದ್ದು. ಅಂತ ಅನೇಕ ಸಾಧಕರ ಸಾಧನೆಗಳಿಂದ ನಾವು ಇವತ್ತು ನಮ್ಮ ಜೀವನವನ್ನ ಬಹಳ ಸುಗಮವಾಗಿ ಸಾಗಿಸ್ತದೆ. ಅದನ್ನ ಡಿ ವಿ ಜಿ ಅವರು ಈ ಒಂದು ಕಗ್ಗದಲ್ಲಿ ಬಹಳ ಮಾರ್ಮಿಕವಾಗಿ ನುಡಿದಿದ್ದಾರೆ. ಇವತ್ತಿನ ದಿನ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಆ, ಸುಖ ಮತ್ತು ದುಃಖ ಎರಡರ ಒಂದು ಮಿಶ್ರಣ ಅಂತ ನಾನು ಅದರ ಭಾವಿಸ್ತೇನೆ. ಒಂದು ಸುಖ ಏನಪ್ಪಾ ಅಂತಂದ್ರೆ, ನಮ್ಮ ಶಾಲೆಯಲ್ಲಿ ಮೂರು ವರ್ಷ ಅಧ್ಯಯನ ಮಾಡಿ ಈಗ ಕೊನೆಯ ವರ್ಷದಲ್ಲಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಭವಿಷ್ಯದ ಜೀವನಕ್ಕೋಸ್ಕರವಾಗಿ ಒಂದು ತಿರುವು, ಒಂದು ಅಡಿಪಾಯ ಅಂತಂದೇ ನಾವು ಎಸ್ ಎಸ್ ಎಲ್ ಸಿಯನ್ನ ಪರಿಗಣಿಸೋದ್ರಿಂದ ಆ ಅಂತಿಮ ಘಟ್ಟದಲ್ಲಿದ್ದಾರೆ. ಅವರೆಲ್ಲರೂ ಈ ಶಾಲೆಯಲ್ಲಿ ಓದಿ ಎಲ್ಲರೂ ಒಳ್ಳೆ ಅಂಕಗಳನ್ನು ತೆಗೆದು ಪಾಸಾಗಿ ಮುಂದೆ ಅವರ ಒಂದು ವೃತ್ತಿ ಜೀವನ ಅಥವಾ ಒಂದು ವ್ಯಾವಹಾರಿಕ ಜೀವನವನ್ನ ಸುಗಮವಾದ ರೀತಿಯಲ್ಲಿ ನಡೆಸ್ಕೊಳ್ಳೋದಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಘಟ್ಟ ಇದಾಗಿರೋದ್ರಿಂದ ಅವರು ನಮ್ಮ ಶಾಲೆಗೆ ಶೇಕಡ ನೂರರಷ್ಟು ಫಲಿತಾಂಶ ತಂದುಕೊಡೋದ್ರ ಮುಖಾಂತರವಾಗಿ ಊರಿಗೆ, ಶಾಲೆಗೆ, ಹೆತ್ತ ತಂದೆ ತಾಯಿಯವರಿಗೆ, ಕಲಿಸಿರ್ತಕ್ಕಂಥ ಗುರುಗಳಿಗೆ ಎಲ್ರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥ ರೀತಿಯಲ್ಲಿ ಸಾಧನೆ ಮಾಡ್ಲಿ ಅಂತೇಳಿ ನಾವೆಲ್ಲರೂ ಹಾರೈಸ್ತಕ್ಕಂಥದ್ದು ಒಂದು ಸುಖದ ಒಂದು ಸಂದರ್ಭ ಇದು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಮೂರು ವರ್ಷದ ಒಡನಾಟವನ್ನ ಮುಂದೆ ನಾವು ಕಳ್ಕೊತಾ ಇದ್ದೇವೆ ಅನ್ನೋ ಅಂತಕ್ಕಂಥ ರೀತಿಯಲ್ಲಿ ಸ್ವಲ್ಪ ಬೇಸರ ಇದ್ದೇ ಇರುತ್ತೆ. ಜೀವನ ಹೆಂಗಪ್ಪ ಅಂತಂದ್ರೆ, ಒಂದನ್ನು ಪಡ್ಕೋಬೇಕು ಅಂತಂದ್ರೆ ಒಂದನ್ನು ಕಳ್ಕೊಳ್ಳೇಬೇಕು. ಅದು ಸುಖ ದುಃಖದ ಮಿಶ್ರಣ, ಏನು ಮಾಡೋಕ್ಕಾಗಲ್ಲ. ಇದು ಅನಿವಾರ್ಯ ಕಾರ್ಯಕ್ರಮ. ಅನಿವಾರ್ಯ ಕಾರ್ಯಕ್ರಮದಲ್ಲಿ ಈಗೆಲ್ಲ ಈ ಮೂವತ್ಮೂರು ವಿದ್ಯಾರ್ಥಿಗಳು ಕೂಡ ತಮ್ಮ ಅನಿಸಿಕೆಗಳನ್ನ ಹೇಳಿದ್ರು. ಕೆಲವರು ಬಹಳ ಚೆನ್ನಾಗಿ ಹೇಳಿದ್ರು, ಕೆಲವೊಬ್ರು ಅರ್ಧಂಬರ್ಧ ಹೇಳಿದ್ರು, ಕೆಲವೊಬ್ರು ಕಾಟಾಚಾರಕ್ಕೂ ಹೇಳಿದ್ರು. ಅನಿಸಿಕೆ ಅಂತಂದಾಗ ಮೂರು ವರ್ಷದಲ್ಲಿ ನೀವು ಏನನ್ನು ಕಲ್ತ್ರಿ, ಏನ್ ಅನುಭವ ಆಯ್ತು, ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ ಹೇಗಿದ್ರಿ, ಈಗ ಹೇಗಾಗಿದ್ದೀರಾ, ನಿಮ್ಮಲ್ಲಿ ಏನು ಬದಲಾವಣೆ ಆಗಿದೆ, ನಿಮ್ಮ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನ ನೀವು ನಿಮ್ಮ ಅನಿಸಿಕೆಗಳಲ್ಲಿ ತಿಳಿಸ್ಬೇಕಾಗುತ್ತೆ. ಇರ್ಲಿ, ಆದ್ರೂ ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಅನಿಸಿಕೆಗಳನ್ನ ತಿಳಿಸಿದ್ದೀರಿ. ಕೆಲವರು ನನ್ನ ಬಗ್ಗೆ ಬಹಳ ಕಂಪ್ಲೇಂಟ್ ಮಾಡಿದ್ರು, ಬ್ಯಾಗ್ ಚೆಕ್ ಮಾಡ್ತಾರೆ, ಅದು ಕಸ. ಅದು ಒಂದು ಜೀವನ ಮೌಲ್ಯ ಅಷ್ಟೇ. ಶಿಸ್ತು ಅಂತಕ್ಕಂಥದ್ದು, ಸ್ವಚ್ಛತೆ ಅಂತಕ್ಕಂಥದ್ದು, ಅದನ್ನೊಂದು ಜೀವನ ಮೌಲ್ಯವಾಗಿ ತೆಗೆದುಕೊಂಡಾಗ ಮುಂದೆ ನಿಮ್ಮ ಜೀವನದಲ್ಲಿ ಆ ಶಿಸ್ತು ಮೂಡುತ್ತೆ, ನಿಮಗೆ ಸ್ವಚ್ಛತೆ ಅನ್ನೋದು ಮೂಡುತ್ತೆ. ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದ್ರು, ಸ್ವಚ್ಛತೆನೇ ದೇವರು ಅಂತ ಹೇಳಿದ್ರು. ನಾವು ದೇವರನ್ನು ಕಂಡಿಲ್ಲ, ಕ್ಲೀನ್ನೆಸ್ is the god ಅಂತ ಹೇಳಿದ್ರು ನಾವು.
ಅಂದ್ರೆ ನಾವು ವಾಸ ಮಾಡ್ತಕ್ಕಂಥ ಮನೆ ಇರ್ಬೋದು, ನಾವು ಕಲಿತಕ್ಕಂಥ ವಾತಾವರಣ ಇರ್ಬೋದು, ನಮ್ಮ ಸುತ್ತಮುತ್ತಲ ಪರಿಸರ ಚೆನ್ನಾಗಿತ್ತು ಅಂದ್ರೆ ನಾವು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಂತರಾಗಿದ್ರೆ ನಾವು ಏನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು. A sound mind in a sound body ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದೆ. ಹಾಗಾಗಿ ನಾವು ನಿಮ್ಗೆ ಸ್ವಲ್ಪ ಕಠೋರವಾಗಿ ಆದ್ರೂ ಕೂಡ ಶಿಸ್ತನ್ನ ರೂಢಿಸುವಾಗ ಮತ್ತು ಸ್ವಚ್ಛತೆಯನ್ನ ಕಾಪಾಡುವಾಗ ನಾವು ಅದು ಅನಿವಾರ್ಯವಾಗಿ ಕೆಲವೊಂದ್ಸರಿ ನಾವು ಕಠೋರ ನಡ್ಕೊಂಡಿರ್ತೀವಿ. ಆದ್ರೆ ಆ ಕಠೋರತೆ ಹಿಂದೆನೂ ಕೂಡ ನಿಮ್ಮ ಕಾಳಜಿ ಇರುತ್ತೆ, ನೀವು ಅದನ್ನ ಕಲೀಲಿ ಪಾಲಿಸ್ಲಿ ಅಂತಕ್ಕಂಥದ್ದು ಇರುತ್ತೆ. ಈಗ ನಮಗೆ ಹುಷಾರಿಲ್ದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಡಾಕ್ಟರ್ ಇಂಜೆಕ್ಷನ್ ಮಾಡ್ತಾರೆ, ನೋವಾಗುತ್ತೆ ಇಂಜೆಕ್ಷನ್. ಡಾಕ್ಟರ್ ನಿಮಗೆ ಇಂಜೆಕ್ಷನ್ ನೋವಾಗ್ಲಿ ಅಂತ ಬೇಕಂತಂದೇ ಮಾಡ್ತಾರ ಅಥವಾ ನಿಮ್ಮ ರೋಗ ವಾಸಿ ಆಗ್ಲಿ ಅಂತ ಮಾಡ್ತಾರೆ? ರೋಗ ವಾಸಿ ಆಗ್ಲಿ ಅಂತಕ್ಕಂಥ ಒಂದು ಮನೋಭಾವ ಅವರಲ್ಲಿ ಇರುತ್ತೆ. ನಾವು ಕೂಡ ಆ ನೋವನ್ನು ತಡ್ಕೊಳ್ಳೇಬೇಕು. ನಮಗೆ ರೋಗ ವಾಸಿ ಆಗ್ಬೇಕು ಅಂತಂದ್ರೆ ಆ ಇಂಜೆಕ್ಷನ್ ನೋವನ್ನು ತಡ್ಕೊಳ್ಳೇಬೇಕು. ನಾವು ಕೂಡ ನಿಮಗೆ ಇಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ವೇಳೆಯಲ್ಲಿ, ಕಲಿಸ್ತಕ್ಕಂಥ ವೇಳೆಯಲ್ಲಿ, ಕೆಲವಷ್ಟು ಮೌಲ್ಯಗಳನ್ನು ರೂಢಿಸ್ತಕ್ಕಂಥ ವೇಳೆಯಲ್ಲಿ ಸ್ವಲ್ಪ ಕಠೋರ ನಡ್ಕೊಂಡಿರ್ತೇವೆ, ಶಿಕ್ಷೆ ಕೊಟ್ಟಿರ್ತೇವೆ. ಆದ್ರೆ ಅದನ್ನ ನೀವು ನೆಗೆಟಿವ್ ಆಗಿ ತಗೊಳಕ್ ಹೋಗ್ಬಾರ್ದು, ಪಾಸಿಟಿವ್ ಆಗಿ ತಗೋಬೇಕು. ಇಲ್ಲಿ ಎಲ್ಲಾ ಶಿಕ್ಷಕರು ಕೂಡ ಎಲ್ಲರೂ ಹೇಳಿರ್ತಕ್ಕಂಥದ್ದು ನಮ್ಮ ನಮ್ಮ ಸಬ್ಜೆಕ್ಟ್ ಅಲ್ಲಿ ಎಲ್ಲಾ ಹುಡುಗರು ಒಳ್ಳೆ ಮಾರ್ಕ್ಸ್ ಅಂತ ತಗೋದು, ಎಲ್ಲರೂ ಪಾಸ್ ಆಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡೆ ನಾವೆಲ್ಲರೂ ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡಿದೀವಿ, ಮಾಡಿದೇವೆ ಇಲ್ಲ. ಈಗ ಅಂತಿಮವಾಗಿರ್ತಕ್ಕಂಥದ್ದು ನಿಮ್ ಕೈಯಲ್ಲಿ. ನಾವೀಗ ಹೊಲವನ್ನ ಬಿತ್ತಿದ್ದೇವೆ, ಹಸನ್ ಮಾಡಿದೇವಿ, ಬೀಜ ಹಾಕಿದೇವಿ, ಗೊಬ್ಬರ ಹಾಕಿದೇವಿ, ಎಣ್ಣೆ ಔಷಧಿ ಹೊಡೆದಿದ್ದೇವಿ, ಎಲ್ಲ ಆಗಿದೆ. ಈಗ ಮಳೆ ನೀರು ಹಾಯಿಸಿದೇವೆ, ಎಲ್ಲ ಆಗಿದೆ. ಫಸಲು ಚೆನ್ನಾಗಿ ಬರ್ಬೇಕೀಗ. ಫಸಲು ಕಟ್ಟತಕ್ಕಂತ ಒಂದು ಟೈಮ್ ಇದೆ, ಇನ್ನೊಂದು ಹದಿನೈದು ದಿನ ಉಳಿದಿದೆ. ಈ ಸಮಯದಲ್ಲಿ ನೀವು ಏನಾದ್ರೂ ಮೈ ಮರೆತ್ರಿ ಅಂದ್ರೆ ನಾವು ಒಂದು ವರ್ಷ ಮಾಡಿರ್ತಕ್ಕಂಥ ಎಲ್ಲ ಶ್ರಮನೂ ಕೂಡ ಏನಾಗುತ್ತೆ, ವೇಸ್ಟ್ ಆಗುತ್ತೆ. ನೋಡ್ರಿ, ಒಬ್ಬ ವೈದ್ಯ ಏನಾದ್ರೂ ಭ್ರಷ್ಟ ಆದ ಅಂತಂದ್ರೆ ಒಬ್ಬ ರೋಗಿ ಸಾವಾಗ್ತಾನೆ, ಹೌದಾ? ಒಬ್ಬ ವೈದ್ಯ ಭ್ರಷ್ಟ ಆದ್ರೆ, ಒಬ್ಬ ಎಂಜಿನಿಯರ್ ಭ್ರಷ್ಟ ಆದ್ರೆ ಒಂದು ಬಿಲ್ಡಿಂಗ್ ಬಿಲ್ಡಿಂಗ್ ಬಿದ್ದೋಗ್ಬಿಡ್ಬೋದು ಅಲ್ವಾ? ಒಬ್ಬ ರೈತ ಏನಾದ್ರೂ ಮೈಗಳ್ತನ ಆದ ಸೋಮಾರಿತನ ಆದಂದ್ರೆ ಒಂದು ಬೆಳೆ ಹಾಳಾಗ್ಬೋದು. ಆದ್ರೆ ಒಬ್ಬ ಶಿಕ್ಷಕ ಏನಾದ್ರೂ ಸ್ವಲ್ಪ ಮೈ ಮರೆತ ಅಂದ್ರೆ ಇಡೀ ಜನಾಂಗನೇ ಸರ್ವನಾಶ ಆಗ್ಬಿಡ್ಬೋದು. ಯಾಕಂದ್ರೆ ಸದೃಢವಾದ ಸಮಾಜವನ್ನು ನಾವು ನಿರ್ಮಾಣ ಮಾಡತಕ್ಕಂಥದ್ದು ಶಾಲೆ ಕಾಲೇಜುಗಳಲ್ಲಿ. ಹಾಗಾಗಿ ನಿಮಗೆ ಶಿಕ್ಷಣವನ್ನು ಕಲಿಸ್ತಕ್ಕಂಥ ವೇಳೆಯಲ್ಲಿ ನಾವು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಕೆಲವು ರೂಲ್ಸ್ ಗಳನ್ನ ಫಾಲೋ ಮಾಡಿದ್ದೇವೆ, ಇಲ್ಲ ಅಂತಲ್ಲ. ಬಟ್ ಅದ್ರ ಹಿಂದೆ ಇರ್ತಕ್ಕಂಥ ಕಾಳಜಿ ಏನಪ್ಪಾ ಅಂತಂದ್ರೆ ನೀವೆಲ್ಲರೂ ಶಿಸ್ತನ್ನು ಕಲೀಲಿ. ನಾಳೆ ನೀವು ಎಂಥವ್ರ ಮಗಪ್ಪ ಇವನು ಅಂತ ನಿಂತ್ಕೊಂಡು ಹೇಳಂಗಿರ್ಬೇಕು ಜನ, ನೋಡ ಇಂಥವ್ರ ಮಗ ಇಂಥ ಸಾಧನೆ ಮಾಡಿದಾನಂತೆ, ನಿಮ್ ತಂದೆ ತಾಯಿ ಗೌರವ ಬರೋ ಫಸ್ಟ್ ಫಸ್ಟ್ ನಮ್ ಕಣ್ಣಿಗೆ ಕಾಣ್ತಕ್ಕಂಥ ದೇವ್ರ ಯಾರು? ತಂದೆ ತಾಯಿ. ತಂದೆ ತಾಯಿ ಖುಷಿ ಪಟ್ರು ಅಂದ್ರೆ ನಿಮ್ ಜೀವನ ಸಾರ್ಥಕ. ನೆಕ್ಸ್ಟ್ ಅದಾದ್ಮೇಲೆ ನಿಮ್ ತಂದೆ ತಾಯಿಗಿಂತ ಹೆಚ್ಚು ಖುಷಿ ಪಡ್ತಕ್ಕಂಥ ಜೀವ ಏನಾದ್ರು ಇದ್ರೆ ಅದು ನಾನ್ ತಿಳಿದ ಮಟ್ಟಿಗೆ ಶಿಕ್ಷಕರು ಖುಷಿ ಪಡ್ತಾರೆ. ನಮ್ಮ ಸ್ಟೂಡೆಂಟ್ ಒಳ್ಳೆ ಹುದ್ದೆಯಲ್ಲಿದ್ದಾನೆ, ಆ ಸ್ಥಾನದಲ್ಲಿದ್ದಾನೆ, ಈ ಸ್ಥಾನದಲ್ಲಿದ್ದಾನೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಂತ ಇರ್ತೀವಿ, ಇಂಥ ವಿದ್ಯಾರ್ಥಿಗಳಿಗೆ ನಾವು ಪಾಠ ಮಾಡಿದ್ವಪ್ಪ ಅಂತೇಳಿ. ನೀವು ಅದನ್ನ ನೆನ್ಪಿಟ್ಕೊಂಡಿರ್ತಾರಲ್ಲ ಗೊತ್ತು, ಬಟ್ ನಾವಂತೂ ನೆನ್ಪಿಟ್ಕೊಂಡಿರ್ತೀವಿ. ನೆಕ್ಸ್ಟ್ ನಿಮ್ಮ ಊರು, ಊರಿನ ಹೆಸರು, ನೀವು ಎಲ್ಲೇ ಹೋದ್ರು ಕೂಡ ನಿಮ್ಮ ಊರ ಹೆಸರು ಹೇಳ್ತಾರೆ. ಏ ಅಣಜಿಗೆರೆ ಶಾಲೆ ಅಂತೆ, ಅಣಜಿಗೆರೆ ಹುಡುಗ ಅಂತೆ, ಇಂಥ ಒಂದು ಸಾಧನೆ ಮಾಡಿದಾನೆ. ನಾವು ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಅದು.
ಫಸ್ಟ್ ತಂದೆ ತಾಯಿ ಹೆಸರನ್ನು ಉಳಿಸ್ಬೇಕು, ಮನೆತನದ ಹೆಸರು ಬರುತ್ತಲ್ಲಿ, ಊರಿನ ಹೆಸರನ್ನು ಉಳಿಸ್ಬೇಕು. ನೀವೆಲ್ಲೇ ಹೋದ್ರೂ ಕೂಡ ನಿಮ್ಮ ಊರಿನ ಮುಖಾಂತರವಾಗಿ ಗುರುಸೋದು, ನಿಮ್ಮ ಊರು ಅಂತಕ್ಕಂಥ ಅಭಿಮಾನ ಇರಬೇಕು, ಊರಿಗೋಸ್ಕರ ನೀವೇನಾದ್ರೂ ಒಂದು ಕೊಡುಗೆಯನ್ನು ಕೊಡಲೇಬೇಕು. ಅದಕ್ಕೆಲ್ಲದಕ್ಕೂ ಅಡಿಪಾಯ ಅಂತಂದ್ರೆ ಈ ಶಿಕ್ಷಣ ಇದೆ ನಿಮಗೆ. ಆಮೇಲೆ ಶಾಲೆ ಶಿಕ್ಷಣ, ನೀವು ಕಲ್ತಿರ್ತಕ್ಕಂಥ ಶಾಲೆ ಬಗ್ಗೆ ನಿಮ್ಗೆ ಅಭಿಮಾನ ಇರಬೇಕು. ಈ ಸುಸಂದರ್ಭದಲ್ಲಿ ನಾನು ನನ್ನ ಒಬ್ಬ ಹಳೆ ವಿದ್ಯಾರ್ಥಿಯನ್ನು ಕೂಡ ನೆನಪಿಸ್ಕೊಳ್ಳೋದು ಪ್ರಯತ್ನ ಮಾಡ್ತೀನಿ. ನಾನು ಮೈಸೂರಿನಲ್ಲಿ ವೃತ್ತಿ ಜೀವನದಲ್ಲಿ ಫಸ್ಟ್ ಸೇರಿರ್ತಕ್ಕಂಥ ಶಾಲೆಯಲ್ಲಿ ಒಬ್ಬ ಹುಡುಗ ಇದ್ದ. ಅವನು ತಾನು ಓದಿರ್ತಕ್ಕಂಥ ಶಾಲೆಗೆ ಪ್ರತಿ ವರ್ಷನೂ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಹಂಡ್ರೆಡಿಗೆ ಹಂಡ್ರೆಡ್ ಸಬ್ಜೆಕ್ಟ್ ಅಲ್ಲಿ ಶೇಕಡ ನೂರಷ್ಟು, ಕನ್ನಡದಲ್ಲಿ ಔಟ್ ಆಫ್ ಔಟು, ಎಲ್ಲ ಸಬ್ಜೆಕ್ಟ್ ಅಲ್ಲೂ ಔಟ್ ಆಫ್ ಔಟ್ ಯಾರು ತೆಗಿತಾರೋ ಆ ವಿದ್ಯಾರ್ಥಿಗಳಿಗೆ ತಲಾ ಒಂದೊಂದು ಸಾವಿರ ರೂಪಾಯಿಗಳನ್ನ ಕೊಟ್ಕೊಂತ ಬರ್ತಾರೆ. ಅವನು ಈ ವರ್ಷ ನಮ್ಮ ಶಾಲೆಗೂ ಕೂಡ ಹೇಳಿದ್ರು, ಸರ್ ನಮಗೆ ನಿಮ್ಮ ಮೇಲೆ ಬಹಳ ಅಭಿಮಾನ ಇದೆ, ನಿಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಹುಡುಗರಾದ್ರೂ ತೆಗೀಲಿ, ಔಟ್ ಆಫ್ ಔಟ್ ನೂರಕ್ಕೆ ನೂರು ಅಂಕಗಳನ್ನ ಯಾರು ತೆಗಿತಾರೋ ಸಬ್ಜೆಕ್ಟ್ ವೈಸ್, ಆ ಸಬ್ಜೆಕ್ಟ್ ಅಲ್ಲಿ ಎಷ್ಟು ಜನನಾದ್ರೂ ತೆಗಿಬಹುದು, ಅವನಿಗೆ ಅವನ ಕಡೆ ನಾವು ಎಂ ಪಿ ಅಂತಕ್ಕಂಥ ಒಂದು ಸಂಸ್ಥೆಯಿಂದ ಮಾಡ್ಕೊಂಡಿದ್ದಾನೆ, ಅದ್ರ ಮುಖಾಂತರವಾಗಿ ನಾನು ಪ್ರತಿ ವಿದ್ಯಾರ್ಥಿಗೂ ಕೂಡ ತಲಾ ಒಂದೊಂದು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ದೀನಿ ಸರ್, ಅದನ್ನ ಅನೌನ್ಸ್ ಮಾಡ್ಬೇಕು ನೀವು ಅಂತ ಹೇಳಿದ್ರು. ನೋಡ್ರಿ, ಅವನಿರೋದು ಮೈಸೂರು, ನಾವಿರೋದು ಇಲ್ಲಿ. ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಆಲೋಚನೆಗಳು ಬಂದು ಅಂದ್ರೆ ಅವನಿಗೆ ಸರ್ಕಾರಿ ಶಾಲೆಗೆ ಮಾಡ್ಬೇಕು ಅನ್ನೋದು ಅವನ ಉದ್ದೇಶ. ಯಾಕಂದ್ರೆ ನಾನು ಸರ್ಕಾರಿ ಶಾಲೆಯಲ್ಲಿ ಹೋದ್ರೆ ಸರ್ ಇವತ್ತು ಹೆಂಗ ಒಂದು ಒಳ್ಳೆ ಸ್ಥಾನದಲ್ಲಿದ್ದೇನೆ, ನಾನು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳ ಬಗ್ಗೆ ಬಹಳ ಅಭಿಮಾನ ಇದೆ, ಅದನ್ನು ನಾನು ನನ್ನ ಶಾಲೆಗೂ ಮಾಡ್ತಾ ಇದ್ದೀನಿ, ಜೊತೆಗೆ ನಿಮ್ಮ ಶಾಲೆಯಲ್ಲೂ ಕೂಡ ನಾನು ಅದನ್ನು ಮಾಡ್ಬೇಕು ಈ ವರ್ಷ ಅಂತ ಅನ್ಕೊಂಡಿದ್ದೇನೆ, ಅದಕ್ಕೆ ಇದನ್ನ ಅನೌನ್ಸ್ ಮಾಡಿ ಅಂತ ಹೇಳಿದೆ. ಈ ಸುಸಂದರ್ಭದಲ್ಲಿ ನಾನು ಮುಖ್ಯೋಪಾಧ್ಯಾಯರ ಗಮನಕ್ಕೂ ಮತ್ತೆ ಎಲ್ಲ ಶಿಕ್ಷಕರ ಗಮನಕ್ಕೂ ಇದನ್ನು ತರ್ತಾ ಇದ್ದೇನೆ. ಇದು ನಾನು ಮಾಡ್ತಾ ಇರೋದಲ್ಲ, ನಾನು ಕಲಿಸಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಕಡೆಯಿಂದ ಅವನು ನನ್ನ ಹೆಸರನ್ನ ಎಲ್ಲಿ ಹೇಳ್ಬೇಡಿ ಸರ್, ಒಂದು ಸಂಸ್ಥೆ ಇದೆ, ಎಂ ಪಿ ಅಂತಕ್ಕಂಥ ಒಂದು ಸಂಸ್ಥೆ ಇದೆ, ಅದ್ರ ಮುಖಾಂತರವಾಗಿ ನನಗೆ ಇದನ್ನು ಮಾಡ್ತಾ ಇದ್ದೀನಿ, ಇದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಒಳ್ಳೇದಲ್ಲಪ್ಪ, ಒಳ್ಳೆ ಆಲೋಚನೆ. ಯಾಕಂದ್ರೆ ದುಡ್ಡಿರ್ತಕ್ಕಂಥವ್ರು ಪ್ರೈವೇಟ್ ಶಾಲೆಗಳಿಗೆ ಬೇಕಾದಷ್ಟು ಕೋಟೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕಟ್ಟಿ ಓದಿಸ್ತಾರೆ ಸರ್. ನಮ್ಮ ಸರ್ಕಾರಿ ಮಕ್ಕಳು ಸ್ವಲ್ಪ ಎಲ್ಲ ನಾವು ಆರ್ಥಿಕವಾಗಿ ಸ್ವಲ್ಪ ಹಿಂದುಳಿದವರಾಗಿರೋದ್ರಿಂದ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಮುಂದೆ ಬರ್ಬೇಕು ಸರ್. ಯಾಕಂದ್ರೆ ನಾನು ಬಡತನದಲ್ಲೇ ಬಂದಿರೋದು, ಆ ಒಂದು ಅವಕಾಶವನ್ನು ನಾನು ಮಾಡಿಕೊಡಿ ಅಂತ ಕೇಳ್ಕೊಂಡು ಈ ವರ್ಷದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಇದು ಒಂದು ಮಾತಿದೆ. ನೀವೆಲ್ಲರೂ ಕೂಡ ಯಾವ್ದು ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಆರು ಸಬ್ಜೆಕ್ಟ್ ಅಲ್ಲೂ ಎಷ್ಟು ಜನ ಬೇಕಾದ್ರೂ ಔಟ್ ಆಫ್ ಕೊಡ್ತೀರಿ, ಪ್ರತಿಯೊಬ್ಬರಿಗೂ ಕೂಡ ತಲಾ ಒಂದೊಂದು ಸಾವಿರ ರೂಪಾಯಿಗಳನ್ನ ಅವ್ನು ಕೊಡ್ತಾರೆ. ಈ ವರ್ಷ ಇನ್ನೊಂದು ವಿಚಾರ, ನಾವು ಹಾಕಿರ್ತಕ್ಕಂಥ ಎಲ್ಲಾ ಬೀಜಗಳು ಫಲ ಕೊಡ್ತಾವ ಅಂತೇಳಿ ನಾವು ಹೇಳಕ್ಕಾಗಲ್ಲ. ಒಂದು ಸಣ್ಣ ಕತೆ ಮುಖಾಂತರ ಅದನ್ನ ಹೇಳ್ತೀನಿ. ಕೈ ಇದೆ, ನಾವು ಐದು ಬೆರಳಿಲ್ಲ, ಈ ಐದು ಬೆರಳು ಕೂಡ ಒಂದ್ಸಲಿ ಜಗಳಕ್ಕೆ ನಿಂತ್ಕೊಂತವ. ಹೆಬ್ಬಟ್ಟು ಹೇಳುತ್ತಂತೆ, ನೋಡು ನಾನೇ ಗ್ರೇಟ್, ವ್ಯಕ್ತಿತ್ವವನ್ನು ಸೂಚಿಸೋ ನೀನೇ, ನನ್ನನ್ನೇ ಯಜಮಾನ ಅಂತ ಹೇಳಿದ್ರು, ಯಾವ್ದಕ್ಕೂ ರೈಟ್ ಅನ್ನೋದಕ್ಕೆ ನಾನೇ ಗ್ರೇಟು ಅಂತ ಹೇಳಿದ್ರು. ಈ ಮಾತನ್ನು ಕೇಳಿದ ತಕ್ಷಣ ಇದಕ್ಕೆ ಕೈ ಸಿಟ್ಟು ಬರುತ್ತಂತೆ. ಯಾವ್ದಕ್ಕೆ? ತೋರ್ಬೆರಳಿ, ಏಯ್ ನೀನ್ ಹೆಂಗ್ ಗ್ರೇಟ್ ಆಗ್ತೀಯ, ನಾನು ಅದನ್ನಿಲ್ಲಿ, ಯಾರಿಗಾದ್ರೂ ಎಚ್ಚರ ಕೊಡ ಎಚ್ಚರಿಕೆ ಕೊಡ್ಬೇಕು ಅಂತಂದ್ರೆ ಫಸ್ಟ್ ನನ್ನ ತೋರಿಸ್ತಾರ, ಎಚ್ಚರದಿಂದ ಇರೋ ಅಂದ್ರೆ ನಾನೇ ಪವರ್ಫುಲ್ ಅಂತ ಇದು ಹೇಳು. ಇದನ್ನ ನೋಡಿದ್ರೆ ಇದು ತಡ್ಕಣಕ್ಕಾಗಲ್ಲ ಮೂರಲ್ಲಿ ಸ್ವಲ್ಪ ಸುಮ್ಮನೆ ಗಲಾಟೆ ಮಾಡ್ಬೇಡ್ರಿ, ಎಲ್ಲಾರು ಎದ್ ನಿಂತ್ಕೊಳ್ರಿ. ಹಾ, ಎದ್ ನಿಂತ್ಕೊಂಡ್ರ ಯಾರು ಎಷ್ಟಿದ್ದಾರೆ?
ನಾನೇ ಎತ್ತರ ಇರೋದು, ಹಾಗಾಗಿ ನಿಮ್ಮೆಲ್ಲರಿಗಿಂತ ನಾನೇ ದೊಡ್ಡವನು ಅಂತ ಹೇಳು. ಹಂಗಂದ ತಕ್ಷಣ ಇದು ಪಕ್ಕದಕ್ಕೆ ತಡ್ಕೊಳಕಲ್ಲ, ನೀವು ಯಾರು ಗ್ರೇಟ್ ಅಲ್ಲ, ನಿಮ್ಮೆಲ್ಲರಲ್ಲೂ ಐದು ಜನರಲ್ಲೂ ಶ್ರೀಮಂತ ಅಂದ್ರೆ ನಾನೇ. ಯಾಕಂದ್ರೆ ಬೆಳ್ಳಿ ಬಂಗಾರ ಏನೇ ಇದ್ರು ಕೂಡ ನನಗೆ ಹಾಕೋದು, ನಿಮ್ಗೆ ಯಾರಿಗೆ ಹಾಕಲ್ಲ. ನೀವೆಲ್ಲ ಬಡವರಿದ್ರೆ ನಾನು ಒಬ್ಬನೇ ಶ್ರೀಮಂತ. ಇಷ್ಟಾದ್ಮೇಲೆ ಪಾಪ ಇದು ಕಿರುಬೆರಳು ಉಳ್ಕೊಂಡ್ಬಿಡ್ತಲ್ಲ, ಕಿರುಬೆರಳು ಅದೇನ್ ಹೇಳ್ತದಂತ, ನೀವ್ ಯಾರು ಗ್ರೇಟ್ ಅಲ್ಲ, ನಾನೇ ಗ್ರೇಟ್. ಹೌದಾ, ನೀನೇನ್ ಗ್ರೇಟ್ ಹೌದು? ನೀವೆಲ್ಲ ದೇವ್ರ ಮುಂದೆ ಹೋದಾಗ ಕೈ ಹೆಂಗ್ ಮುಗಿತೀರಿ? ಕೈ ಮುಗಿದಾಗ ಫಸ್ಟ್ ಪ್ಲೇಸ್ ಯಾರಿಗೆ ಐತಿ? ನನಗೆ ಐತಿ. ದೇವ್ರ ಫಸ್ಟ್ ಆಶೀರ್ವಾದ ಮಾಡದೆ ನನಗೆ, ಆಮೇಲೆ ನಿಮಗೆ. ಅಂದ್ರೆ ಇದನ್ನ ಯಾಕೆ ಕಥೆಯನ್ನು ಹೇಳಿದೆ ಅಂತಂದ್ರೆ, ಒಂದೊಂದು ಬೆರಳು ಕೂಡ ಒಂದೊಂದು ರೀತಿಯಾಗಿರ್ತಕ್ಕಂಥ ವೈಶಿಷ್ಟ್ಯತೆಯನ್ನು ಹೊಂದಿರ್ತದೆ. ಒಂದೊಬ್ಬ ವಿದ್ಯಾರ್ಥಿನೂ ಕೂಡ ಒಂದೊಂದು ರೀತಿಯಾಗಿರ್ತಕ್ಕಂಥ ವೈವಿಧ್ಯತೆಯನ್ನು ಹೊಂದಿರ್ತದೆ. ಒಬ್ರಿಗೆ ಓದೋದ್ರಲ್ಲಿ ಆಸಕ್ತಿ ಇದ್ರೆ, ಒಬ್ರು ಕೆಲಸ ಮಾಡೋದ್ರಲ್ಲಿ ಆಸಕ್ತಿ ಇರುತ್ತೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಎಲ್ಲರೂ ಆಸಕ್ತಿಯನ್ನು ಹೊಂದಿರ್ತೀವಿ. ಐದು ಬೆರಳು ಸಮ ಇಲ್ಲ ಅಂತಕ್ಕಂಥ ಮಾತನಾಡೋದು. ಅವು ಐದು ಬೆರಳು ಒಂದು ಗೂಡಿದ್ರೆ ಮಾತ್ರ ಕೆಲಸ ಆಗುತ್ತೆ. ನಾವು ಊಟ ಮಾಡುವಾಗ ಐದು ಬೆರಳನ್ನು ತಗೊಂಡಾಗಲೇ ಊಟ ಮಾಡೋಕ್ಕಾಗತ್ತೆ. ನೀವು ಎಲ್ಲ ಕೆಲ ಏನೇ ಕೆಲಸ ಮಾಡ್ಬೇಕಂದ್ರೆ ಐದು ಬೆರಳು ಒಂದಕ್ಕೊಂದು ಸಹಕಾರ ಇರಬೇಕು. ಅದೇ ರೀತಿ ನೀವು ಕೂಡ ಒಬ್ರು ಚೆನ್ನಾಗಿ ಓದ್ಬೋದು, ಒಬ್ರು ಮೀಡಿಯಂ ಓದ್ಬೋದು, ಒಬ್ರು ಕಡಿಮೆ ಮಾರ್ಕ್ಸ್ ತೆಗಿಬೋದು. ಅಂಕಗಳು ಮುಖ್ಯ ಅಲ್ಲ, ಬಟ್ ಪ್ರಯತ್ನ ಮುಖ್ಯ. ನೀವೆಲ್ಲರೂ ಪ್ರಯತ್ನ ಪಟ್ಟಿದ್ದಾದ್ರೆ ಎಲ್ಲರೂ ಪಾಸ್ ಆಗ್ತೀರಾ. ಎಲ್ಲರೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನೀವು ಮುಂದಿನ ಜೀವನವನ್ನ ಕಟ್ಕೋಬಹುದು. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಒಂದು ವರ್ಷದವರೆಗೆ ಎಲ್ಲಾ ಶಿಕ್ಷಕರು ನಮ್ಮ ಕೈಲಾದ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀವಿ, ಟೆಸ್ಟ್ಗಳನ್ನ ಮಾಡಿದ್ದೀವಿ, ನಿಮಗೆ ಪರೀಕ್ಷೆಗೆ ಏನೇನ್ ಸಿದ್ಧತೆ ಬೇಕೋ ಆ ಎಲ್ಲಾ ಸಿದ್ಧತೆಗಳನ್ನು ಮಾಡಿದ್ದೀವಿ. ನಮ್ಮ ಎಸ್ ಡಿ ಎಂ ಸಿ ಅವರು ಕೂಡ ಅದಕ್ಕೆ ಬಹಳಷ್ಟು ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಅದೇ ಗ್ರಾಮಸ್ಥರು ಕೂಡ ನಮಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಪ್ರಕಾಶ್ ಅವರು ಕೂಡ ಸ್ಕೂಲಿಗೆ ಬಂದಾಗೆಲ್ಲ ನಮಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಮ್ಗೆಲ್ಲರೂ ಕಾಳಜಿ ಏನಪ್ಪಾ ಅಂತಂದ್ರೆ, ನೀವು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡೆದು ನಮ್ಮ ಶಾಲೆಗೆ, ನಮ್ಮ ಊರಿಗೆ ಒಳ್ಳೆಯ ಹೆಸರನ್ನ ತರಬೇಕು ಅನ್ನೋದಷ್ಟೇ. ಈಗ ಅದ್ರ ದೊಡ್ಡ ಮಹಾ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಇದೇನ್ ದೊಡ್ಡದೇನಲ್ಲ, ಎಲ್ಲರೂ ಕಷ್ಟಪಟ್ಟು ಮನಸ್ಸು ಮನಸ್ಸಿಟ್ಟು ಚೆನ್ನಾಗಿ ಓದಿದ್ದೆ ಆದ್ರೆ ಇನ್ನು ಹದಿನೈದು ದಿನಗಳಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು. ಸಾಧಿಸೋದಕ್ಕೆ ಮನಸ್ಸು ಅಂತಕ್ಕಂಥದ್ದು ಬಹಳ ಮುಖ್ಯ. ಮನಸ್ಸು ಪರಿವರ್ತನೆ ಆಯಿತು ಅಂತಂದ್ರೆ ನೀವು ಉತ್ತಮವಾಗಿರ್ತಕ್ಕಂಥ ಸಾಧನೆ ಎಲ್ಲರೂ ಮಾಡ್ಬೋದು, ಎಲ್ಲರೂ ಪಾಸ್ ಆಗ್ಬೋದು. ನಾನು ಬಹಳಷ್ಟು ಸರಿ ಹೇಳಿದ್ದೇನೆ ಕ್ಲಾಸಲ್ಲಿ, ನನ್ನ ಉದ್ದೇಶ ನೀವೆಲ್ಲರೂ ಪಾಸ್ ಆಗ್ಬೋದು. ನೀವು ಮೂವತ್ತು ಜನ ಪಾಸ್ ಆಗಿ ಇನ್ನು ಮೇಲಿರ್ತಕ್ಕಂಥವ್ರು ಮೂರು ಜನ ನಾಲ್ಕು ಜನ ಫೇಲ್ ಆದ್ರಿ ಅಂದ್ರೆ ಅದು ನಮ್ಮ ಸೋಲಾಗ್ಬಿಡುತ್ತೆ, ಹೌದಲ್ವಾ? ನೀವು ಎಲ್ಲರೂ ರ್ಯಾಂಕ್ ಬಂದು ಮಾರ್ಕ್ಸ್ ತೆಗಿದೇನೆ ಫೇಲ್ ಆಗ್ಬಿಟ್ರಿ ಅಂತಂದ್ರೆ ಅದು ನಮ್ ಸೋಲಾಗುತ್ತೆ, ಗೆದ್ದಿರ್ತಕ್ಕಂಥದ್ದಲ್ಲ. ನೀವು ಸೋಲೋದಕ್ಕೆ ಅವಕಾಶ ಮಾಡಿಕೊಡ್ದೇನೆ ಇನ್ನು ಹದಿನೈದು ದಿನದಲ್ಲಿ ನೀವೆಲ್ಲರೂ ಚೆನ್ನಾಗಿ ಓದಿದ್ದೆ ಆದ್ರೆ ನೀವು ಕೂಡ ಉತ್ತಮವಾಗಿರ್ತಕ್ಕಂಥ ಮುಂದಿನ ವಿದ್ಯಾಭ್ಯಾಸ ಆಗಿರ್ಬೋದು, ಮುಂದಿನ ಸ್ಥಾನಮಾನಗಳಾಗಿರ್ಬೋದು, ಅವಾಗಿನೇ ದತ್ತ ಹೋಗ್ತವೆ. ಪ್ರಾಮಾಣಿಕತೆ ಇರಲಿ, ನಿಷ್ಠೆ ಇರಲಿ, ಪರೀಕ್ಷೆಗಳು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತವೆ. ಆ ನಿಟ್ಟಿನಲ್ಲಿ ನೀವು ಓದ್ಲೇಬೇಕು. ಚೆನ್ನಾಗಿ ಓದ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊಂಡು ನಾವೇನೆಲ್ಲ ಸಿದ್ಧತೆಯನ್ನು ಮಾಡಿದೇವೋ, ನಮ್ಮ ಹೆಡ್ ಮಾಸ್ಟರ್ ಕೂಡ ನಮಗೆ ಬಹಳಷ್ಟು ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಕಲಿಕೆಗೋಸ್ಕರ ಪ್ರತಿನಿತ್ಯನೂ ಕೂಡ ನಾವೆಲ್ಲರೂ ಬಹಳಷ್ಟು ಯೋಚನೆ ಮಾಡ್ತೇವೆ. ನಿಮಗೆ ಅದು ಗೊತ್ತಿರಲ್ಲ. ನಾವು ನಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಆಲೋಚನೆ ಮಾಡಿ ನಿಮ್ಮನ್ನು ಏನಾದ್ರೂ ಮಾಡಿ ಈ ವರ್ಷದ ಎಸ್ ಎಲ್ ಸಿಯಲ್ಲಿ ನಾವು ಶೇಕಡ ನೂರಷ್ಟು ನಾವು ಬೋರ್ಡ್ ಮೇಲೆ ಬರ್ಬಿಟ್ಟರು ನಮ್ಮ ನಡೆ ಶೇಕಡ ನೂರರಷ್ಟು ಫಲಿತಾಂಶವಿದೆ ಅಂತೇಳಿ ಆ ಫಲಿತಾಂಶವನ್ನ ನೀವೆಲ್ಲರೂ ನೀಡುವಂತಾಗ್ಲಿ. ಇವತ್ತಿನ ದಿನ ಈ ಶಾರದಾ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲೋ ಸರಸ್ವತಿ ದೇವರಲ್ಲಿ ಬೇಡ್ಕೊಂಡಿದ್ದೀರಾ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆಯ ಪ್ರಯತ್ನವನ್ನು ಮಾಡಿ, ಒಳ್ಳೆಯ ರಿಸಲ್ಟ್ ಅನ್ನ ಕೊಡ್ರಿ ಅಂತ ಹೇಳ್ತಾ ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಅನಿಸಿ ನನ್ನ ಅನಿಸಿಕೆ ನಾನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.